ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರರವರು ಮತ್ತು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರ ಜೊತೆಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಶಾಸಕರುಗಳು ಒಟ್ಟಿಗೆ ಸೇರಿ ಸಭೆ ಚರ್ಚೆ ನಡೆಸಿದ್ದಾವೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ ತನ್ನ ನೀತಿಯಿಂದ ಬೆಲೆ ಏರಿಕೆಗೆ ಹೇಗೆ ಕಾರಣ ಆಗಿದೆ ಜೊತೆ ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು ಸೇರಿದಂತೆ ನಾವು ಪ್ರಮುಖ ವಿಷಯಗಳನ್ನು ಚರ್ಚೆ ವಿಷಯವಾಗಿ ತೆಗೆದುಕೊಳ್ಳೋರಿದ್ದೀವಿ ಈಗಾಗಲೇ ತನಿಖೆ ಮತ್ತು ಸಾರ್ವಜನಿಕ ಚರ್ಚೆಯಲ್ಲಿರುವಂಥ ವಿಷಯ ಮೈಸೂರಿನ ಮೂಡ ಹಗರಣ ಇರ್ಬೋದು ಮಹರ್ಷಿ ವಾಲ್ಮೀಕಿ ಹಗರಣ ಇರ್ಬೋದು ಎಸ್ಸಿ ಪಿ ಟಿ ಎಸ್ ಪಿ ಅನುದಾನದ ದುರ್ಬಳಕೆ ಇರ್ಬೋದು ಇವೆಲ್ಲವೂ ಕುರಿತಂತೆ ನಾವು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡ್ತೀವಿ ನಾವು ವಿಧಾನಸಭೆ ಅಧಿವೇಶನಕ್ಕೆ ಮುಂಚೆ ನೈತಿಕ ಹೊಣೆ ಮತ್ತು ಮೇಲ್ಪಂಕ್ತಿಯನ್ನು ಮಾನ್ಯ ಸಿದ್ದರಾಮಯ್ಯನವರು ಹಾಕಬೇಕು ಅವರು ತನ್ನ ರಾಜೀನಾಮೆಯ ಮೂಲಕ ಮೂಡಾ ಹಗರಣದಲ್ಲಿ ಈಗ ಮೇಲ್ನೋಟಕ್ಕಿರುವ ಸಾಕ್ಷಿಗಳೇ ಮೂಡಾ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಅಲ್ಲಿಯ ಭ್ರಷ್ಟಾಚಾರದ ರೂವಾರಿ ಅವರು ಅನ್ನೋದು ಸ್ಪಷ್ಟವಾಗ್ತಾ ಇದೆ ಭ್ರಷ್ಟಾಚಾರ ಮಾಡಿ ಅದ್ರ ಜೊತೆಗೆ ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳೋ ಕೆಲಸನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ರಾಜ್ಯದ ಜನರ ಪಾಲಿಗೆ ಅವರು ಕಳನಾಯಕರಾಗಬಾರ್ದು ಕಪ್ಪು ಚುಕ್ಕೆ ಉಳಿಬಾರ್ದು ಅದಕ್ಕೆ ರಾಜೀನಾಮೆಯ ಮೂಲಕ ಮೇಲ್ಪಂಕ್ತಿಯನ್ನು ಹಾಕಬೇಕು ಮುಖ್ಯಮಂತ್ರಿಯ ಮೇಲೆ ಆರೋಪ ಬಂದಾಗ ರಾಜ್ಯದಲ್ಲಿರುವ ಯಾವುದೇ ತನಿಖಾ ಸಂಸ್ಥೆ ಮುಖ್ಯಮಂತ್ರಿಯ ಕಡೆಗೆ ಬೆಟ್ ಮಾಡಿ ತೋರಿಸುವ ತೋರಿಸುವಂಥ ಉದಾಹರಣೆ ಇಲ್ಲ ಹಾಗಾಗಿ ಆ ನ್ಯಾಯಯುತವಾಗಿ ತನಿಖೆ ನಡೆಯೋದಕ್ಕೆ ಪಾರದರ್ಶಕವಾದ ತನಿಖೆ ನಡೆಯೋದಕ್ಕೆ ಇವರು ಪ್ರಾಮಾಣಿಕವಾಗಿ ರಾಜೀನಾಮೆ ಕೊಡಬೇಕು ಇವರು ಪ್ರಾಮಾಣಿಕ ಇದ್ದರೆ ರಾಜೀನಾಮೆ ಕೊಡ್ತಾರೆ ಭ್ರಷ್ಟಾಚಾರಿಯಾಗಿದ್ದರೆ ಸಮರ್ಥನೆ ಮಾಡ್ಕೊಳ್ಳೋದನ್ನು ಮುಂದುವರಿಸ್ತಾರೆ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮ ಆಗ್ರಹ ಇದೆ ಅದನ್ನು ವಿಧಾನಸಭೆ ಅಧಿವೇಶನದಲ್ಲೂ ನಾವು ಅದನ್ನು ಅದೇ ಆಗ್ರಹವನ್ನು ಮಾಡ್ತೇವೆ